ಮಳೆಯಲಿ ಜೊತೆಯಲಿ ದಿನವಿಡೀ ಕುಳಿತರು ತುಂಬ ಕುತೂಹಲ. ಕುಳಿತರು ತುಂಬ ಕುತೂಹಲ, ಓ ತುಂಬ ಕುತೂಹಲ. ಜೊತೆ ಜೊತೆಯಲ್ಲಿ ದಿನವಿಡೀ ಕುಳಿತರು ತುಂಬ ಕುತೂಹಲ. Hi hi hi. ಮಳೆ ಬರ್ತಾ ಇದೆ. ಹಾಯ್, ಯಾರು ಲೈವ್ ಜಾಯ್ನ್ ಆಗಿದ್ರು? Hi, welcome. ಈಗ ಮಳೆ ಬರ್ತಾ ಇದೆ ಚಿಕ್ಕಬಳ್ಳಾಪುರ ಏರಿಯಾದಲ್ಲಿ. ನಾವು ತೋಟದ ಕಡೆ ಬಂದಿದ್ದೀವಿ. ಕ್ಯಾರೆಟ್. ಹಾಯ್ ಹಾಯ್ ಎಲ್ರಿಗೂ ಹಾಯ್. ನೋಡ್ಬೋದು ಈಗ ಮಳೆ ಬರ್ತಾ ಇದೆ. ಹಾಯ್ ಎಲ್ರಿಗೂ ಹಾಯ್. ಈಗ ತುಂಬಾನೇ ಮಳೆ ಬರ್ತಾ ಇದೆ, ನೋಡ್ಬೋದು. ತೋಟದ ಕಡೆ ಬಂದಿದ್ದೀವಿ. ಇದು ಕ್ಯಾರೆಟ್ ತೋಟ, ಕ್ಯಾರೆಟು ಹಾಗೆ ಮ್ಯಾಂಗೋ ತೋಟ ಇದೆ, ನೋಡ್ಬೋದು. ಎಲ್ಲಿಂದ ನೋಡ್ತಿದ್ದೀರೋ ದಯವಿಟ್ಟು ಕಮೆಂಟ್ ಅಲ್ಲಿ ತಿಳಿಸಿ.
Welcome to my live. Hi hi ಎಲ್ರಿಗೂ ಹಾಯ್. ಈಗ ನಾವು ತೋಟಗಳ ಕಡೆ ಬಂದಿದ್ದೀವಿ. ಇವತ್ತು ಮಾರ್ಕೆಟ್ಗೆ ಸ್ವಲ್ಪ ವಿಸಿಟ್ ಮಾಡಿಲ್ಲ. ನೋಡ್ಬೋದು ಈಗ ಮ್ಯಾಂಗೋ ಟ್ರೀಗಳೆಲ್ಲ ನೋಡ್ಬೋದು. ಆಮೇಲೆ ಕ್ಯಾರೆಟ್ ಇದೆ ಸೆಂಟ್ರಲ್ಲಿ. ಈಗ ಮಳೆ ಸ್ಟಾರ್ಟ್ ಆಗಿದೆ, ನೋಡ್ಬೋದು ಮಳೆ ಬೀಳ್ತಾ ಇದೆ. ಯಾರಾದರೂ ನಿಮ್ಮ ಕಡೆ ಮಳೆ ಬರ್ತಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಯ್ ಹಾಯ್. ಇವತ್ತು ಮಾರ್ಕೆಟ್ಗೆ ನಾವು ಇವತ್ತು ಹೋಗಿಲ್ಲ ಮಾರ್ಕೆಟ್ಗೆ. ಮಾರ್ಕೆಟ್ News ಇವತ್ತು ಲೈವ್ ಏನಿಲ್ಲ, ಸುಮ್ಮನೆ ಇವತ್ತು ಮಳೆ ಬರೋ ಕಾರಣದಿಂದ ನೋಡ್ಬೋದು ಮಳೆ ಬರೋಂಥ ಒಂದು ಸೀನ್ನ ನಾವು ಈಗ ಲೈವ್ ಅಲ್ಲಿ ಮಾಡ್ತಾ ಇದ್ದೀವಿ.
ದನಕಡಿಗೆ ಕೆಪ್ಕೋತಾವ ಹಸಿರು.
ಹಾಯ್ ಹಾಯ್, ಯಾರೆಲ್ಲ ನೋಡ್ತಿದ್ದೀರಾ ಹಾಯ್, ತುಂಬಾ ಧನ್ಯವಾದಗಳು. ನೋಡ್ಬೋದು ಈಗ ಮಳೆ ಬರ್ತಾ ಇದೆ, ಔಟ್ ಸೈಡು ಮಳೆ ಇದೆ ನೋಡ್ಬೋದು. ನಾವು ತೋಟದ ಕಡೆ ಇದ್ದೀವಿ, ಔಟ್ ಸೈಡು ಮಳೆ ಬರ್ತಾ ಇದೆ ನೋಡ್ಬೋದು. ಹಾ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಯಾರಾದರೂ ಕಮೆಂಟಲ್ಲಿ ಬೇಕಿದ್ರೆ ಏನಾದರೂ ಮಾಹಿತಿ ಕಮೆಂಟಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಕಡೆ ಮಳೆ ಬರ್ತಿದ್ಯಾ ಇಲ್ಲ ಅಂತ ಕಮೆಂಟ್ ಮಾಡಿ. ಇವತ್ತು ಮಾರ್ಕೆಟ್ News ಏನೂ ಇಲ್ಲ, ಯಾಕಂದರೆ ಮಾರ್ಕೆಟ್ಗೆ ನಾವು ವಿಸಿಟ್ ಮಾಡಿಲ್ಲ. ಈಗ ತೋಟದ ಕಡೆ ಇದ್ದೀವಿ. ಹಾಯ್ ಹಾಯ್ ಎಲ್ರಿಗೂ ಹಾಯ್. ಯಾವ ಕಡೆಯವರು ಅಂತ ಗೊತ್ತಾಗ್ತಿಲ್ಲ. ವಾಯ್ಸ್ ಕೇಳಿಸ್ತಿದ್ಯಾ ನೋಡಿ. ಈಗ ಔಟ್ ಸೈಡು ಮಳೆ ಬೀಳ್ತಾ ಇದೆ ನೋಡ್ಬೋದು. ಔಟ್ ಸೈಡು ಮಳೆ ಬೀಳ್ತಾ ಇದೆ. ನಾವು ತೋಟಗಳ ಕಡೆ ಬಂದಿದ್ದೀವಿ, ತೋಟದ ಕಡೆ ಬಂದಿದ್ದೀವಿ ನೋಡ್ಬೋದು. ಔಟ್ ಸೈಡು ಮಳೆ ಬೀಳ್ತಾ ಇದೆ. ಹಾಯ್ ಎಲ್ರಿಗೂ ಹಾಯ್. ಯಾರೆಲ್ಲ ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದೀರಾ ಅವ್ರಿಗೆ ತುಂಬ ಧನ್ಯವಾದಗಳು. ಹಾಯ್. ನೋಡ್ಬೋದು ಮಳೆ ಅಂತೂ ಈಗ ಮಳೆ ಬೀಳ್ತಾ ಇದೆ ಔಟ್ ಸೈಡು. ನಾವು ಬೊಲೆರೋ ವೆಹಿಕಲಲ್ಲಿ ನಾವು ಕೂತ್ಕೊಂಡಿದ್ದೀವಿ. ಹಾಯ್ ಎಲ್ರಿಗೂ ಹಾಯ್. ದಯವಿಟ್ಟು ಯಾರಾದರೂ ಡೈಲಿ ಲೈವ್ ಬರೋರಿದ್ರೆ ಕಮೆಂಟಲ್ಲಿ ತಿಳಿಸಿ. ಇವತ್ತು ಲೈವ್ಗೆ ನಾವು ಚಿಕ್ಕಬಳ್ಳಾಪುರ ಮಾರ್ಕೆಟ್ ಲೈವ್ ಇವತ್ತು ಬಂದಿಲ್ಲ. ನೋಡ್ಬೋದು ಔಟ್ ಸೈಡು ಈಗ ತೋಟಗಳ ಕಡೆ ಬಂದಿದ್ದೀವಿ. ಆಗ ಸುಮ್ಮನೆ ಕ್ಯಾಸುವಲ್ ಆಗಿ ಮಳೆ ಬರ್ತಿದ್ದ ಒಂದು ಸಂದರ್ಭದಿಂದ ಇವತ್ತು ಕ್ಯಾಸುವಲ್ ಆಗಿ ಒಂದು ಲೈವ್ ಅಟೆಂಡ್ ಮಾಡಿದ್ದೀವಿ.
ನೋಡ್ಬೋದು, ಕ್ಯಾಸುವಲ್ ಆಗಿ ಒಂದು ತೋಟಗಳ ಕಡೆ ಒಂದು ಲೈವು ಅಟೆಂಡ್ ಮಾಡ್ತಾ ಇದ್ದೀವಿ. ಬಿಟ್ಟು ಯಾರೆಲ್ಲ ನೋಡ್ತಿದ್ದೀರೋ ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಡೈಲಿ ನಾವು ಮಾರ್ಕೆಟ್ ನ್ಯೂಸ್ನ ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಡೈಲಿ ಒಂದು ಲೈವು ಇದ್ದೇ ಇರುತ್ತೆ. ಇವತ್ತು ಸ್ವಲ್ಪ ಮಿಸ್ ಆಗಿದೆ. ಔಟ್ಸೈಡು ಇವತ್ತು ತೋಟಗಳ ಕಡೆ ಸ್ವಲ್ಪ ವಿಸಿಟ್ ಮಾಡ್ತಾ ಇದ್ದೀವಿ, ಮಾಡಿದ್ದೀವಿ. ನೋಡ್ಬೋದು, ಈಗ ಇದು ಬಂದು ನೋಡ್ಬೋದು, ಕ್ಯಾರೆಟ್ ಇದೆ. ಕ್ಯಾರೆಟು ಒಳಗೆ ಕ್ಯಾರೆಟ್ ಇದೆ. ಹಾಗೆ ನೋಡ್ಬೋದು, ಮರಗಳು ಬಂದು ನಿಮಗೆ ಮ್ಯಾಂಗೋ ಟ್ರೀಗಳು ಎಲ್ಲ ಮಾವಿನ ಮರಗಳು.
రా.
ದಯವಿಟ್ಟು ಕಮೆಂಟ್ ಮಾಡಿ, ಯಾರೆಲ್ಲ ನೋಡ್ತಿದ್ದೀರೋ, ನಮ್ಮ ಲೈವ್ಗೆ ಜಾಯ್ನ್ ಆಗಿದ್ದೀರೋ. ಹಾಯ್, ಕಮೆಂಟ್ ಮಾಡಿ, ಕಮೆಂಟ್ ಪ್ಲೀಸ್.
ఆ. అయ్యలే.
ಹಾಂ, ಎಲ್ರಿಗೂ ಹಾಯ್. ಇವತ್ತು ನಾವು ನೋಡ್ಬೋದು, ಮಳೆ ಬರುವಂಥ ಸಂದರ್ಭ ಇದು.
ఆ.
ಮಳೆ ಬರ್ತಾ ಇದೆ.
వీళ్ళ.
ಈಗಾಗಲೇ ಮಳೆ ಬಂದು ಸ್ಲೋ ಆಗಿ ಈಗ ಮಳೆ ಬರ್ತಾ ಇದೆ ನೋಡ್ಬೋದು. ಔಟ್ಸೈಡು ನಾವು ಔಟ್ಸೈಡು ವಿಸಿಟ್ ಮಾಡಿದ್ದೀವಿ ಇವತ್ತು. ಮಾರ್ಕೆಟ್ಗೆ ಇವತ್ತು ಹೋಗಿಲ್ಲ. ಮಳೆ ಮಳೆ ಬರ್ತಾ ಐತೆ ನೋಡ್ಬೋದು. ಮಳೆ ಅಂತೂ ಮಳೆ ಮಳೆ. ಗ್ಲಾಸ್ ಎಲ್ಲ full fog. Thank you, thank you. ಯಾರೆಲ್ಲ ಇಷ್ಟೊತ್ತು ಲೈವ್ಗೆ ಜಾಯ್ನ್ ಆಗಿದ್ರು ತುಂಬ ತುಂಬ ಧನ್ಯವಾದಗಳು. ಲೈವು ಸ್ಟಾಪ್ ಆಗುತ್ತೆ. Thank you.